ಸೊ ಈ ರೀತಿಯ ಹೇಳಿಕೆಗಳು.
ನೋಡಿ, ಒಂದು ವಿಕೃತ ಮನಸ್ಥಿತಿ ಇರುವಂಥವ್ರು ಇವರೆಲ್ಲ. ಸೊ ನಾ ನಾಲಿಗೆ ಮೇಲೆ ಹತೋಟಿ ಇಲ್ಲ, ಏನೇನೋ ಮಾ ಹೇಳ್ತಾರೆ. ಅದರಿಂದ ಈ ಅಂಥವ್ರಿಗೆ ಬಿ ಜೆ ಪಿಯಲ್ಲಿ ಇಂಥ ಈ ರೀತಿಯಾದ ಮಾತಾಡ್ತಕ್ಕಂಥ ಜನ ಸಂಖ್ಯೆ ಹೆಚ್ಚಿದೆ. ಯಾಕಂದರೆ ಆ ಪಕ್ಷದಲ್ಲೇ ಈಗ ಬರೀ ಸುಳ್ಳು ಹೇಳ್ಕೊಂಡು, ಅಪಪ್ರಚಾರ ಮಾಡಿಕೊಂಡು, ಜನರಿಗೆ ವೈಯಕ್ತಿಕವಾಗಿ ಟೀಕೆ ಮಾಡಿಕೊಂಡು ಈ ದ್ವೇಷ ವೈಷಮ್ಯವನ್ನೇ ಹೆಚ್ಚಿಸದೇ ಅವ್ರದ್ದು ಕೆಲಸ ಆಗೋಗಿದೆ. ಅದರಿಂದ ಆ ರೀತಿ ಹೇಳಿಕೆ ಯತ್ನಾಳ್ ಕೊಟ್ಟಿದ್ದಾರೆ. ಈಗ ಅದರ ಅದರ ಅದು ಅದು ಒಳ್ಳೆ ಸರಿಯಾದ ಹೇಳಿಕೆ ಅಲ್ಲ ಅಂತೇಳಿ ಇವತ್ತು ನನ್ನ ಶ್ರೀಮತಿಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಇದು ಕಡಿವಾಣ ಹಾಕೋ ಪ್ರಯತ್ನ ಆಗ್ತಾ ಇಲ್ಲ ಸರಿಯಾಗಿ. ನಿಮ್ಮ ಸರ್ಕಾರ ಯಾವ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬಾಯಿ ಬಂದಂಗೆ ಮಾತಾಡ್ತಾ ಇದ್ರು, ಈಗ ನಿಮ್ಮ ಸರ್ಕಾರ ಬಂದಾಗಲೂ ಮಾತನಾಡ್ತಿದ್ದಾರೆ. ಮಂಡ್ಯದ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾಡ್ತಾ ಮಾಡಿದಾಗಲೂ ಅವ್ರ ಮೇಲೆ ಬೇಗ ಎಫ್ ಐ ಆರ್ ಹಾಕ್ಲಿಲ್ಲ, ಅವ್ರು ಹೋಗಿ ಜಾಮೀನು ತಗೊಳ್ಳೋ ತನಕ ವೆಯ್ಟ್ ಮಾಡಿದ್ರು. ಈ ಗೃಹ ಇಲಾಖೆದು ಸಮಸ್ಯೆ ಇಲ್ವಾ ಇಂಥ ಹೇಳಿಕೆಗಳಿಗೆ ಕಡಿವಾಣ ಹಾಕುವ?
ಈಗ ಚುನಾವಣೆಯ ಸಂದರ್ಭದಲ್ಲಿ ನಾವು ಎಲ್ಲವನ್ನು ಹೇಳೋಕ್ಕಾಗಲ್ಲ. ಈಗ ಚುನಾವಣೆ ಆಯೋಗಕ್ಕೂ ಕೂಡ ದೂರು ಕೊಡುವಂಥದ್ದು ಮಾಡ್ತಾರೆ, ಪೊಲೀಸರು ಕೂಡ ದೂರು ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಕ್ರಮ ಆಗಲಿ. ಯಾಕಂದರೆ ಇದು ಈಗ ಮುಖ್ಯವಾದ ವಿಷಯಗಳು ಬೇರೆ ಇದೆ. ಈ ಥರದ ಮಾತುಗಳು ಏನಾಗ್ತದೆ, ಅವರ ಒಂದು ಒಂದು ಕೀಳಮಟ್ಟದ ರಾಜಕಾರಣಕ್ಕೆ ಒಂದು ಉದಾಹರಣೆ ಆಗಿದೆ. ಜನರ ಅದು ಒಂದು ರೀತಿ ಅವ್ರಿಗೆ ಕೆಟ್ಟ ಹೆಸರು, ಬಿ ಜೆ ಪಿಗೇನೆ ಕೆಟ್ಟ ಹೆಸರು ಇದೆಲ್ಲ ಇದೆಲ್ಲ ಮಾಡ್ತಾ ಇರೋದು. ಒಂದು ಎಲ್ಲೊಂದು ಕಡೆ ಅವರು ಈಗ ಹತಾಶರಾಗ್ತಾ ಇದ್ದಾರೆ, ಇಡೀ ದೇಶದಲ್ಲಿ ಸೋಲಿನ ಅಂಚಿನಲ್ಲಿದ್ದಾರೆ. ಅದಕ್ಕೆ ಏನೇನೋ ಮಾಡೋಕೆ ಹೊರಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಜನರಿಗೆ ನಮ್ಮಿಂದ ಜನರಿಗೆ ಹೇಗೆ ಅನುಕೂಲ ಆಯ್ತು ಅಂತ ಹೇಳೋದಕ್ಕೆ ಏನೂ ಇಲ್ಲ. ಈಗ ಬರೀ ವಿಶ್ವಗುರು ಮೋದಿ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಬಟ್ ಸಾರ್ವಜನಿಕ ವಲಯದಲ್ಲಿ ಇವತ್ತು ಬೇರೆ ಥರನೇ ಒಂದು ಪ್ರತಿಕ್ರಿಯೆ ಬರ್ತಾ ಇರೋದ್ರಿಂದ ಅವರು ಸ್ವಲ್ಪ ಅವ್ರಿಗೆ ಸ್ವಲ್ಪ ಏನು ಮನಸ್ಸು ಒಂದೀಗ ಡಿಸ್ಟರ್ಬೆನ್ಸ್ ಆಗೋಗಿದೆ. ಡಿಸ್ಟರ್ಬ್ ಆಗ್ಬಿಟ್ಟು ಏನಾರೋ ಮಾಡೋಕೆ ಹೊರಟ್ಬಿಟ್ಟಿದ್ದಾರೆ. ಇದ್ರ ನೋಡಿ, ಚುನಾವಣೆ ರಿಸಲ್ಟ್ ಈ ಸಲ ಇಡೀ ದೇಶದಲ್ಲೇ ಒಂದು ಅಚ್ಚರಿಯ ರಿಸಲ್ಟ್ ಬರ್ತದೆ. ಅವರು ಇನ್ನೂರಿಗಿಂತ ಕಮ್ಮಿ ಹೋಗುವಂಥ ಒಂದು ಸನ್ನಿವೇಶ ಈಗ ಉದ್ಭವ ಆಗ್ತದೆ. ನಾನೂರಲ್ಲ, ಇನ್ನೂರಿಗಿಂತ ಕಮ್ಮಿ ಹೋಗ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.